ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ತುಂಬ ವಿಡಿಯೋನ ನೋಡ್ತಾ ಇರ್ತೀನಿ. ಎಲ್ಲರೂ ಮನೇಲಿ ನಾವು ಬೇರೆ ದೇವ್ರಿಗೆ ಹೇಗೆ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾ ಇರ್ತೀವೋ ಹಾಗೆ ರಾಯರಿಗೂ ಕೂಡ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾ ಇರ್ತೀರಾ. ಇದು ತಪ್ಪು. ರಾಯರಿಗೆ ಅರಿಶಿಣ ಆಗಲಿ ಕುಂಕುಮ ಆಗಲಿ ಇಡಬಾರ್ದು. ಯಾಕಪ್ಪ ಅಂತಂದರೆ ನಾವೆಲ್ಲ ಅಂದ್ಕೊಂಡ ಹಾಗೆ ರಾಯರು ದೇವರು ಅಲ್ಲ, ಯತಿಗಳು. ಯತಿಗಳು ಅಂತ ಅಂದರೆ ದೇವರು ಮತ್ತು ಮನುಷ್ಯನ ನಡುವೆ ಇರುವ ಸೇತುವೆ. ರಾಯರು ಏನಿದ್ದಾರೆ ಸ್ನೇಹಿತರೆ, ಅವರು ಜೀವಂತವಾಗಿ ಬೃಂದಾವನ ಪ್ರವೇಶ ಮಾಡಿದರು. ಅವರಿಗೆ ಯಾವ ವೈಭವದ ಮೇಲೂ ಕೂಡ ಮೋಹ ಇರಲಿಲ್ಲ. ಪೀಠಾರೋಹಣ ಸಮಯದಲ್ಲೂ ರಾಯರು ಸನ್ಯಾಸತ್ವವನ್ನು ಪಡೆದಿದ್ರು. ಹಾಗಾಗಿ ರಾಯರಿಗೆ ಪರಿಶುದ್ಧ ಗಂಧವನ್ನು ಇಡಲಾಗುತ್ತೆ ಹೊರತು ಅರಿಶಿಣ ಅಥವಾ ಕುಂಕುಮವನ್ನು ಬಳಸೋದಿಲ್ಲ. ಇನ್ನು ರಾಯರ ಸನ್ನಿಧಿ ಏನಿದೆ ಮಂತ್ರಾಲಯ, ಅಲ್ಲೂ ಕೂಡ ರಾಯರಿಗೆ ಅರಿಶಿಣ ಆಗಲಿ ಕುಂಕುಮ ಆಗಲಿ ಕರ್ಪೂರ ಆಗಲಿ ಗಂಧದ ಕಡ್ಡಿ ಆಗಲಿ ಬಳಸೋದಿಲ್ಲ. ಮಂತ್ರಾಲಯದಲ್ಲೇ ಬಳಸೋದಿಲ್ಲ ಅಂದಮೇಲೆ ನಾವು ಬಳಸಿದರೆ ತಪ್ಪಾಗತ್ತೆ. ನಾನು ಈ ವಿಷಯನ ತುಂಬ ಜನರ ಬಳಿ ಕೇಳಿಕೊಂಡೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ರಾಯರಿಗೆ ಅರಿಶಿಣ ಆಗಲಿ ಕುಂಕುಮ ಆಗಲಿ ಬಳಸಬೇಡಿ. ಎಲ್ಲವನ್ನು ತೊರೆದ ರಾಯರಿಗೆ ಪರಿಶುದ್ಧ ಗಂಧ ಮತ್ತು ತುಳಸಿಯೇ ಶ್ರೇಷ್ಠ. ಅದನ್ನೇ ಬಳಸಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದರೆ ಸ್ನೇಹಿತರೆ, ದೇವರ ಶಾಪಕ್ಕೆ ಗುರಿಯಾದರೆ ಅದಕ್ಕೆ ಮುಕ್ತಿ ಇರುತ್ತೆ. ಆದರೆ ಯತಿಗಳಿಗೆ ಅಪಪ್ರಚಾರ ಮಾಡಿ ಅವರ ಶಾಪಕ್ಕೆ ಗುರಿಯಾದರೆ ಅದರಿಂದ ಮುಕ್ತಿಯೇ ಇಲ್ಲ. ಹಾಗಾಗಿ ಇಷ್ಟು ದಿನ ನೀವು ಏನು ಬಳಸಿದಿರೋ ಅದು ನಿಮಗೆ ಅರಿವಿಲ್ಲದೆ ಬಳಸಿರೋದು, ಅದಕ್ಕೆ ಯಾವುದೇ ತೊಂದರೆನೂ ಆಗೋದಿಲ್ಲ. ರಾಯರ ಬಳಿ ಒಂದೊಮ್ಮೆ ನೀವು ಕೇಳ್ಕೊಳ್ಳಿ, ರಾಯರೇ ನನಗೂ ಇಷ್ಟು ದಿನ ಗೊತ್ತಿರಲಿಲ್ಲ, ಹಾಗಾಗಿ ಬಳಸಿದ್ದೀನಿ, ನನ್ನನ್ನು ಕ್ಷಮಿಸ್ಬಿಡಿ ರಾಯರೇ ಅಂತ ಹೇಳಿ. ಇನ್ನು ಮುಂದೆ ರಾಯರಿಗೆ ಅರಿಶಿಣ ಕುಂಕುಮ ಆಗಲಿ ಗಂಧದ ಕಡ್ಡಿ ಆಗಲಿ ಉಪಯೋಗಿಸ್ಬೇಡಿ. ಹಾಗೆ ಸ್ನೇಹಿತರೆ, ನಿಮ್ಗೆ ಯಾವುದಾದ್ರೂ ವಿಷಯದ ಬಗ್ಗೆ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ಕೇಳಿ, ನಾನು ಅದ್ರ ಬಗ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.